Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಹೆಸರುಕಾಳು ಮತ್ತು ಹುರುಳಿಕಾಳು ಎರಡು ಮೊಳಕೆ ಕಟ್ಟಿರೋ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಮೊಳಕೆನ ಹೇಗೆ ಕಟ್ತೀನಿ ಅಂತ ತೋರಿಸ್ತೀನಿ. ಮೊಳಕೆ ಕಾಳನ್ನು ಹೇಗೆ ಕಟ್ಟೋದು ಅಂದರೆ, ಹೆಸರು ಕಾಳು ಮತ್ತು ಹುರುಳಿಕಾಳು ಎರಡನ್ನು ಒಂದು ಆರು ಗಂಟೆ ಟೈಮ್ನಷ್ಟು ನೆನೆಸಬೇಕು. ನೆನೆಸ್ಬಿಟ್ಟು ನೀರನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಬಗ್ಗಿಸ್ಬಿಟ್ಟು ಅದನ್ನು ಒಂದು ಬಟ್ಟೆ ಮೇಲೆ ಹಾರಾಕಬೇಕು. ಬಟ್ಟೆ ಮೇಲೆ ಹಾರಾಕ್ಬಿಟ್ಟು ಅದು ಒಣಗಿದ ಮೇಲೆ ಈ ಥರ ಬಾಕ್ಸ್ ಬರುತ್ತೆ. ಈ ಥರ ಬಾಕ್ಸ್ಗೆ ಅದನ್ನು ಹಾಕಿ ಇದಕ್ಕೆ ಒಂದು ಮುಚ್ಚಳನೂ ಬರುತ್ತೆ. ಆ ಮುಚ್ಚಳನ ಮುಚ್ಚಿ ಒಂದು ದಿನ ಎಲ್ಲ ಮುಚ್ಚಿಟ್ರೆ ಮೊ ಈ ಥರ ಮೊಳಕೆ ಬರುತ್ತೆ. ಬೇರೆ ಡಬ್ಬದಲ್ಲೂ ಕೂಡ ನೀವು ಹಾಕಿ ಮಾಡ್ಕೋಬೋದು. ಇದು ನಾನು ಈ ಥರ ಮಾಡ್ಕೊಳ್ತೀನಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಟೊಮೊಟೊನು ಒಂದನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಧನಿಯಾ ಎರಡು ಟೀ ಸ್ಪೂನಷ್ಟು, ಮೆಂತ್ಯೆ, ಮೆಣಸು, ಜೀರಿಗೆ ಎಲ್ಲವನ್ನು ಹಾಕಿ ಹುರಿದು ಇಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಒಂದು ಸ ಒಂದು ನಾಲ್ಕೈದು ಪೀಸು ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆಕಾಯಿ ಬೀಜ ಒಂದೆರಡು ಹಿಡಿಯಷ್ಟು ಹುರಿದು ಇಟ್ಕೊಂಡಿದ್ದೀನಿ. ಗಸಗಸೆ ಎರಡು ಟೀ ಸ್ಪೂನಷ್ಟು ಮತ್ತು ಕೊಬ್ಬರಿ, ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ನೀವು ಹಸಿ ಕೊಬ್ಬರಿ ಕೂಡ ತಗೊಂಡು ಮಾಡ್ಕೋಬೋದು. ಮತ್ತು ಏಳು ಒಣಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಏಳನ್ನು ತಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಬಾ ಒಲೆ ಮೇಲೆ ಬಾಣಲಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಹುರ್ಕೊಳ್ಳೋಣ. ಅದು ಹುರಿದಿದ್ದಾದಮೇಲೆ ಅದನ್ನು ತೆಗೆದುಬಿಟ್ಟು ಮಿಕ್ಸಿಗೆ ಹಾಕೋಬೇಕು. ಗಸಗಸೆ, ಧನಿಯಾ ಮತ್ತು ಹಸಿ ಕೊಬ್ಬರಿ ಇದ್ದರೆ ಹಾಕಬಾರ್ದು. ಇದು ಒಣ ಕೊಬ್ಬರಿ ಆಗಿರೋದ್ರಿಂದ ಮಿಕ್ಸಿಗೆ ಹಾಕಿದ್ರೆ ನುಣ್ಣಗಾಗುತ್ತೆ. ಈಗ ಗಸಗಸೆ ಹಾಕಿರೋದ್ರಿಂದ ಹಸಿ ಕೊಬ್ಬರಿ ಹಾಕಿದ್ರೆ ಬೇಗ ನುಣ್ಣಗಾಗೋದಿಲ್ಲ. ಮತ್ತು ಹುರಿದು ಇಟ್ಕೊಂಡಿರುವ ಮೆಣಸಿನಕಾಯಿಯನ್ನು ಕೂಡ ಇದಕ್ಕೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಈ ಥರ ಪುಡಿ ಆಗಿದ್ದ ಆದಮೇಲೆ ಅದಕ್ಕೆ ಶುಂಠಿ, ಕಡಲೆಕಾಯಿ ಬೀಜ ಮತ್ತು ಟೊಮೊಟೊ ಎಲ್ಲವನ್ನು ಹಾಕೋಣ. ಹಾಕಿಬಿಟ್ಟು ಮತ್ತು ಈರುಳ್ಳಿಯನ್ನು, ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಅದನ್ನು ಒಲೆ ಮೇಲೆ ಬಾಣಲಿ ಇಟ್ಟು ಒಂದು ಸ್ವಲ್ಪ ಎಣ್ಣೆನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಕೂಡ ನಾವು ಮಿಕ್ಸಿಗೆ ಹಾಕೋಬೋದು, ನಾನು ಹಾಕಿಲ್ಲ. ಮತ್ತು ಇವಾಗ ತೋರಿಸಿದ್ನೆಲ್ಲ ಈರುಳ್ಳಿ, ಅದನ್ನು ಕೂಡ ಒಲೆ ಮೇಲೆ ಸುಟ್ಟು ಕೂಡ ಹಾಕೋಬೋದು. ಈ ಥರ ಫ್ರೈ ಮಾಡ್ದಲೇ ಅದನ್ನು ಕೂಡ ಸುಟ್ಟು ಕೂಡ ಹಾಕೋಬೋದು. ಇವಾಗ ಇದನ್ನು ಹಾಕ್ತಾಯಿದ್ದೀನಿ. ರುಬ್ಬೋದಕ್ಕೂ ಹಸಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನು ಕೂಡ ಹಾಕ್ಬೋದು. ನಾನು ಹಾಕಿಲ್ಲ, ನೀವು ಹಾಕೋಬೇಕು. ನಂತರ ಒಲೆ ಮೇಲೆ ಕುಕ್ಕರ್ ಇಟ್ಟು ಒಂದು ಮೂರು ಟೀ ಸ್ಪೂನಷ್ಟು ಎಣ್ಣೆನ ಹಾಕಿ ಸಾಸಿವೆ ಕಾಳು ಹಾಕಿ ಅದು ಪಟಪಟ ಅಂತ ಸಿಡಿದಿದ್ದಾದಮೇಲೆ ಕರ್ಬೇವಿನ ಸೊಪ್ಪನ್ನು ಹಾಕಬೇಕು. ಕರ್ಬೇವಿನ ಸೊಪ್ಪನ್ನು ಹಾಕಿದ್ದಾದಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಕೂಡ ಹಾಕಿ ಫ್ರೈ ಮಾಡ್ಕೋಬೇಕು. ನಾನು ಅದಕ್ಕೂ ಕೂಡ ನಾನು ಈರುಳ್ಳಿ ಬೆಳ್ಳುಳ್ಳಿ ಹಾಕಿಲ್ಲ, ನೀವು ಹಾಕ್ಕೊಂಡು ಮಾಡ್ಕೋಬೋದು. ನಂತರ ಮೊಳಕೆ ಕಟ್ಟಿರುವ ಕಾಳನ್ನು ಒಂದು ಕಪ್ನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಘಮ್ಮಂತ ಹಸಿ ವಾಸನೆ, ಕಾಳೆಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ರುಬ್ಕೊಂಡು ಇಟ್ಕೊಂಡಿರೋ ಮಸಾಲೆಯನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸಿ ಜಾರ್ಗೆ ನೀರು ಹಾಕಿ ತೊಳೆದ್ಬಿಟ್ಟು ಅದನ್ನು ಆ ನೀರನ್ನು ಕೂಡ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಗಮ್ಮಂತ ವಾಸನೆ ಬರೋವರೆಗೂ ಅದನ್ನು ಕೈಯಾಡಿಸ್ತಾ ಇರಬೇಕು. ಈ ಥರ ಕೈಯಾಡಿಸ್ಬೇಕು. ಅದು ಘಮ್ಮಂತ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅದೆಲ್ಲ ಹೋದ್ಮೇಲೆ ಒಂದೆರಡು ಲೋಟದಷ್ಟು ನೀರನ್ನು ಹಾಕಿ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ಮೂರು ವಿಷಲ್ ಬರೋವರೆಗೂ ಇಡೋಣ. ಒಂದು ಮೂರು ವಿಷಲ್ ಬಂದಿದ್ದಾದಮೇಲೆ ತೆಗೆದುಬಿಡೋಣ. ಈಗ ಮೂರು ವಿಷಲ್ ಬಂದಿದೆ. ಅದು ತಣ್ಣಗಾದ್ಮೇಲೆ ತೆಗೆದುಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಸೌಟ್ನಲ್ಲಿ ಕೈ ಆಡಿಸಿದ್ರೆ ಮರಳ್ತಾ ಇದೆ ನೋಡಿ. ಇವಾಗ ಹುರುಳಿಕಾಳು ಮತ್ತು ಹೆಸರು ಕಾಳು ಮೊಳಕೆ ಕಟ್ಟಿದ ಸಾಂಬಾರು ರೆಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.